ಪರಿಹಾರ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟು ಒಂದು ಸರ್ಕಾರ ಪರಿಹಾರ ಇವ್ರು ಏನು ಮಾಡೋಕ್ಕಾಗಲ್ಲ ಸರ್. ನಾನು ಆಗಲೇ ಹೇಳ್ದಂಗೆ ಪುತ್ರಶೋಕ ನಿರಂತರಂ ಅಂತ ಗೊತ್ತಿರೋ ಅಂಥವ್ರು ಆಡಳಿತ ನಡೆಸ್ತಾ ಇರೋವಾಗಲೂ ಆ ಪುತ್ರಶೋಕಕ್ಕೆ ಏನು ತುಂಬಿಸ್ತೀರ ನೀವು ಯೋಚನೆ ಮಾಡಿರಿ. ನಿಮ್ಮ ಘನತೆ ಗೌರವಕ್ಕೆ ಅರ್ಹ ಅಲ್ಲ ಹತ್ತು ಲಕ್ಷ ರೂಪಾಯಿ ನೀವು ಪರಿಹಾರ ಕೊಟ್ಟಿರುವಂಥದ್ದು. ನಿಮ್ಮ ಘನತೆ ನಿಮ್ಮ ಗೌರವಕ್ಕೆ ಅದು ಧಕ್ಕೆ ತರುವಂಥದ್ದು. ಸರ್ಕಾರಿ ದುಡ್ಡು ನಾವೇ ಹೇಳ್ತಾ ಇದೀವಿ, ವಿರೋಧ ಪಕ್ಷದವ್ರು ಒಂದೊಂದು ಕೋಟಿ ಕೊಡಿ ಮತ್ತು ಆ I P L franchise ಕೈಯಲ್ಲೂ ಒಂದೊಂದು ಕೋಟಿ ಕೊಡಿಸಿ. ಬರೀ ದುಡ್ಡು ಮಾಡ್ಕೊಳಕ್ಕಲ್ಲ ಅವ್ರು ಇರೋದು. ಬಿ ಸಿ ಸಿ ಐ ಮತ್ತು I P L franchise ಕೈಯಲ್ಲಿ ಒಂದೊಂದು ಕೋಟಿ ಕೊಡಿಸಿ, ಸತ್ತಿರೋರ್ಗೆ ನ್ಯಾಯ ಕೊಡಿಸಿ.
ಸರ್, ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಅವರು ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ ಅಂತೇಳಿ ಗಂಭೀರವಾಗಿರುವಂಥ
ಯಾವುದೇ ಕಾರಣಕ್ಕೂ ರಾಜಕೀಯ ಬೇಡ. ನೇರವಾಗಿ ಯಾರ್ಯಾರು ತಪ್ಪು ಕೊಲೆಗಡಕರು ಅವ್ರನ್ನ ಜೈಲ್ಗಟ್ರಿ. ನೀವು ಕಾರಣ ಆದರೆ ನೀವು ಹೋಗಿ ಜೈಲಲ್ಲಿ ಕುತ್ಕೊಂಬಿಡಿ, ರಾಜಕೀಯನೇ ಬೇಡ. ನೀವು ಏನಾದರೂ ನಿಮಗೂ ಆತ್ಮಸಾಕ್ಷಿ ಅನ್ನೋದಿದ್ದರೆ ನೀವು ಯೋಚನೆ ಮಾಡಿರಿ, ಆ ಕೊಲೆಗಳಿಗೆ ಹನ್ನೊಂದು ಕೊಲೆಗಳಿಗೆ ನಾನು ಕಾರಣ ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿ ಒಂದೇ ಒಂದು ಸಾಸಿವೆ ಕಾಳಷ್ಟು ಬಂದರೂ ನೀವು ಹೋಗಿ ಜೈಲಲ್ಲಿ ಕುತ್ಕೊಂಡ್ಬಿಡ್ರಿ ರಾಜೀನಾಮೆ ಕೊಡೋದ್ರ ಜೊತೆಗೆ.
ಸರ್, ನೆರೆ ಒಂದು ಇನ್ನೊಂದು ಸರ್, ನೆರೆ ರಾಜ್ಯದಲ್ಲಿರುವಂಥ ಅಲ್ಲು ಅರ್ಜುನ್ಗೆ ಈಗ ಆಲ್ರೆಡಿ ಜೈಲಿಗೂ ಕಳಿಸಿದ್ರು. ಸೊ ಆ ಒಂದು ಪ್ರಕರಣನ ಮೆಲುಕಾಕೋದಾದ್ರೆ ಈ ಪ್ರಕರಣಕ್ಕೂ ಆ ಪ್ರಕರಣಕ್ಕೂ ಸೇಮ್ ಕಾಲ್ತುಳಿತ ಒಂದೇ ಆಗಿರುತ್ತೆ. ಏನು ಏನು ಇದ್ರ ಬಗ್ಗೆ ಡಿಫ್ರೆನ್ಸ್?
ತಪ್ಪಿತಸ್ಥರು ಯಾರು ಜೈಲಿಗೆ ಹೋಗ್ಬೇಕಲ್ಲ.
ತುಂಬ ಚೆನ್ನಾಗಿ ಹೇಳಿದ್ರಿ. ನಾನು ಆಗಲೇ ಒಂದು ರೆಫರೆನ್ಸ್ ಕೊಟ್ಟೆ. ಒಬ್ಬ ಕಳ್ಳ ಸರ್ಕಾರಿ ಹುಂಡಿ ಕದ್ಬಿಟ್ಟು ದುಡ್ಡು ಹೊಡೆದ್ರೆ ಅವ್ನಿಗೆ ಎಷ್ಟು ವರ್ಷ ಜೈಲು? ದೇವ್ರ ಹುಂಡಿ ಕದ್ಬಿಟ್ಟು ಎತ್ಕೊಂಡ್ರೆ ಎಷ್ಟು ವರ್ಷ ಜೈಲು? ಒಬ್ಬ ಪಿ ಡಿ ಒ ಹತ್ತು ಸಾವಿರ ರೂಪಾಯಿ ಏನಾದರೂ ಗೌರ್ಮೆಂಟ್ ಹಣವನ್ನು ಪಂಚಾಯತಿ ಖಾತೆಯಿಂದ ನೇರ ವರ್ಗಾವಣೆ ಮಾಡಿಸ್ಕೊಂಡ್ರೆ ಏನು ಅವನಿಗೆ ಜೈಲು?